ಸ್ನೇಹಿತರೆ, welcome to Masth Maathu. ನಾನು geervani. Ambani ಮದುವೆಯಲ್ಲಿ aishwarya rai ಹಾಗೂ ಅವಳ ಮಗಳು aradhya ವಿಡಿಯೋ ಸಖತ್ ವೈರಲ್ ಆಯಿತು. ಕಾರಣ ಅವರು ಮದುವೆಗೆ ಬಂದಿದ್ರು ಅಂತಲ್ಲ, ಅವರಿಬ್ಬರೇ ಮದುವೆಗೆ ಬಂದಿದ್ರು ಅಂತ. ಆ ದಿನ ಐಶ್ವರ್ಯ ಹಾಗೂ aradhya ಇಬ್ಬರು ಒಟ್ಟಿಗೆ ಬಂದರೆ Amitabh Bachchan, Jaya Bachchan, Abhishek, Shweta Bachchan and family ಸಪ್ರೇಟಾಗಿ ಬಂದರು. ಈ ವಿಚಾರನೇ ಈಗ ಸಖತ್ ಚರ್ಚೆ ಆಗ್ತಿರೋದು. ಅಭಿಷೇಕ್ ಯಾಕೆ ಐಶ್ವರ್ಯ ಜೊತೆ ಬರಲಿಲ್ಲ? ಐಶ್ವರ್ಯ ಹಾಗೂ ಅಭಿಷೇಕ್ ದೂರ ಆಗಿದ್ದಾರಾ? ಐಶ್ವರ್ಯ ಹಾಗೂ ಅಭಿಷೇಕ್ ದೂರ ಆಗಿದ್ದಾರೆ ಅನ್ನೋದು ನಿಜಾನ? ಹಾಗಾದರೆ ಅವರಿಬ್ಬರು ಬೇರೆ ಬೇರೆ ಆಗಿದ್ದಾರಾ? ಅವರಿಬ್ಬರ ದಾಂಪತ್ಯದಲ್ಲಿ ಬಿರುಕು ಮೂಡಿದ್ಯಾ ಎನ್ನೋ ಹಲವಾರು ಅನುಮಾನಗಳು ಹಾಗೂ ಪ್ರಶ್ನೆಗಳು ಎಲ್ಲರನ್ನೂ ಕಾಡ್ತಾ ಇದೆ. ಇದನ್ನೆಲ್ಲ ಒಂದೊಂದಾಗಿ ನೋಡ್ತಾ ಹೋಗೋಣ. ನೀವಿನ್ನೂ Masthmaathu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಪೋರ್ಟ್ ಇಲ್ಲದೆ ನಮ್ಮ ಚಾನಲ್ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ. ಇನ್ಫ್ಯಾಕ್ಟ್ ಆ ದಿನ ಐಶ್ವರ್ಯ ಹಾಗೂ ಮಗಳು aradhya ಇಬ್ಬರನ್ನೇ ನೋಡಿ ಫ್ಯಾನ್ಗಳಿಗೂ ಬೇಜಾರಾಗಿದೆ. ಅವರಿಬ್ಬರೇ ಹೀಗೆ ಫೋಟೋಕ್ಕೆ ಫೋಸ್ ಕೊಡ್ತಾ ಇದ್ರೆ ಸಮಥಿಂಗ್ is missing ಅನ್ಸಿದ್ದು ಸುಳ್ಳಲ್ಲ. ಅದು ಅಲ್ಲದೆ ಐಶ್ವರ್ಯಾಳನ್ನ ಒಂಟಿ ಮಾಡಿದ್ದಕ್ಕೆ ಬಚ್ಚನ್ ಫ್ಯಾಮಿಲಿಯನ್ನ ನೆಟ್ಟಿಗರು ತರಾಟೆಗೆ ತಗೊಂಡ್ರು. ಸೋಷಿಯಲ್ ಮೀಡಿಯಾಗಳಲ್ಲಿ ಐಶ್ವರ್ಯ ಬಗ್ಗೆ ಸಿಂಪತಿಯನ್ನಲೇ ಡಿಸ್ಕಸ್ ಮಾಡಲಾಗ್ತಾ ಇದೆ. ಐಶ್ವರ್ಯ ಹಾಗೂ aradhya ಇಬ್ಬರನ್ನೇ ನೋಡೋಕ್ಕೆ ಬೇಜಾರಾಗ್ತಿದೆ. ಅಭಿಷೇಕ್ ಹೀಗೆ ಮಾಡಬಾರ್ದಿತ್ತು, ಐಶ್ವರ್ಯ ಇಲ್ಲದೆ ಅಮಿತಾಬ್ ಫ್ಯಾಮಿಲಿ ಇನ್ಕಂಪ್ಲೀಟ್ ಅಂತೆಲ್ಲ ಒಪಿನಿಯನ್ಗಳು ಬಂದವು. ಆ್ಯಕ್ಚುಲಿ ಅದು ನಿಜಾನೇ. ಒಂದು ಕಾಲದಲ್ಲಿ ತನ್ನ ಬ್ಯೂಟಿ ಹಾಗೂ ಟ್ಯಾಲೆಂಟ್ನಿಂದ bollywoodನಲ್ಲಿ ಟಾಪ್ನಲ್ಲಿದ್ದ ಐಶ್ವರ್ಯ ಅದನ್ನೆಲ್ಲ ಬಿಟ್ಟು ಅಭಿಷೇಕ್ ಕೈ ಹಿಡಿದ್ರು. ಬಚ್ಚನ್ ಫ್ಯಾಮಿಲಿಯನ್ನ ಇನ್ನೊಂದು ಲೆವೆಲ್ಗೆ ತಗೊಂಡು ಹೋದರು. ಅಲ್ಲಿ ಅಭಿಷೇಕ್ ಆಗಲಿ ಶ್ವೇತಾ ಆಗಲಿ ಯಾರಿಗೂ ಚಾರ್ಮ್ ಇರಲಿಲ್ಲ. ಅಂಥ ಟೈಮಲ್ಲಿ ಅಭಿಷೇಕ್ ಕೈ ಹಿಡಿದು ಅಮಿತಾಬ್ ಫ್ಯಾಮಿಲಿಯನ್ನು ಪ್ರವೇಶಿಸಿದ ಐಶ್ವರ್ಯ ಆ ಮನೆಗೆ ಸ್ಪೆಷಲ್ ಆದ ಐಡೆಂಟಿಟಿಯನ್ನೇ ತಂದುಕೊಟ್ರು. ಐಶ್ವರ್ಯ ಬುದ್ಧಿವಂತೆ, ಇಂಡಿಯಾದ ಇಲೈಟ್ ಫ್ಯಾಮಿಲಿಗೆ ಸೊಸೆಯಾಗಿ ಹೋದ್ಲು. ಅಮಿತಾಬ್ ಸೊಸೆ ಅನ್ಸ್ಕೊಳ್ಳೋದು ಅಂದರೆ ಸಾಮಾನ್ಯನಾ ಅಂದರು ಜನ. ಅಮಿತಾಬ್ಗೂ aishwarya rai ಥರದ ಸೊಸೆ ಸಿಗೋದು ಅಂದರೆ ಸಾಮಾನ್ಯನಾ? ಅಭಿಷೇಕ್ಗಿಂತ ಐಶ್ವರ್ಯಾನೇ ಹೆಚ್ಚು ಪಾಪ್ಯುಲರ್. ಆಕೆ ಮನಸ್ಸು ಮಾಡಿದ್ರೆ ಹಾಲಿವುಡ್ ಹೀರೋನನ್ನೇ ಮದುವೆ ಆಗ್ಬೋದಿತ್ತು. ಅದು ಬಿಟ್ಟು ತನ್ನ ರೂಟ್ಸ್ಗೆ ಸರಿಹೊಂದುವ ಭಾರತೀಯ ಹುಡುಗನನ್ನೇ ಮದುವೆ ಆದ್ಲು. Aishwarya is a clever lady ಅನ್ನಲಾಯಿತು ಆವಾಗ. ಅಂಥ ಐಶುಗೆ ಏನಾಯಿತು? ಯಾಕೆ ಐಶ್ವರ್ಯ ಅಂಬಾನಿ ಮದುವೆಗೆ ಒಬ್ಬಳೇ ಬಂದ್ಲು? ಐಶುನ ಲೈಫಲ್ಲಿ ನಿಜಕ್ಕೂ ಎಲ್ಲ ಸರಿ ಇಲ್ವಾ? ಅಮಿತಾಬ್ ಫ್ಯಾಮಿಲಿಯ ಕಣ್ಮಣಿಯಾಗಿದ್ದ ಐಶ್ವರ್ಯ ಬಗ್ಗೆ ನಿಧಾನಕ್ಕೆ ಅಪಸ್ವರಗಳು ಕೇಳಕ್ಕೆ ಶುರುವಾಯಿತು. ಎಲ್ಲವೂ ಸರಿ ಇಲ್ಲ ಎನ್ನೋ ಮಾತುಗಳು ಕೇಳಕ್ಕೆ ಶುರುವಾಯಿತು. ಅತ್ತೆ ಜಯಾ ಬಚ್ಚನ್ ಜೊತೆ ಐಶ್ವರ್ಯ ಸಂಬಂಧದ ಬಗ್ಗೆಯೂ ಒಡಕಿನ ಮಾತುಗಳು ಕೇಳಿಬಂದವು.
ಅದಕ್ಕೆ ಕಾರಣ ಹಲವು ಫಂಕ್ಷನ್ಗಳಲ್ಲಿ ಇವರಿಬ್ಬರು ಕಾಣಿಸ್ಕೊಂಡ ರೀತಿ. ಅಲ್ಲಿ ಎಲ್ಲ ಅತ್ತೆ ಜಯಾ ಬಚ್ಚನ್ ಸೊಸೆ ಜೊತೆಗೆ ಅಂತರ ಕಾಯ್ಕೊಂಡಿದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಪಬ್ಲಿಕ್ ಫಂಕ್ಷನ್ಗಳಲ್ಲಿ ಸೊಸೆಯೊಂದಿಗೆ ಜಯಾ ಬಚ್ಚನ್ ನಡೆದುಕೊಳ್ತಾ ಇದ್ದ ರೀತಿಯು ಹಲವಾರು ಊಹಾಪೋಹಗಳನ್ನು ಹುಟ್ಟಿಹಾಕ್ತು. ಅತ್ತ ಐಶು ಕೂಡ ಬಗ್ಲಿಲ್ಲ. ಅವಳು ಯಾಕೆ ಬಗ್ತಾಳೆ? ಅಷ್ಟೊಂದು ಹಣ, ಕೀರ್ತಿ, ಹೆಸರು ಇರೋಳು ಔಟ್ಡೇಟೆಡ್ ಅತ್ತೆಗೆ ಬಗ್ಗೋ ಚಾನ್ಸೇ ಇಲ್ಲ. ಸ್ವತಂತ್ರವಾಗಿ ಬದುಕೋಕೆ ಎಲ್ಲ ಥರದಲ್ಲೂ ಕೇಪಬಲ್ ಆಗಿದ್ದವಳು ಫ್ಯಾಮಿಲಿಯ ಈಗೋಗಳಿಗೆ ತಲೆ ಬಾಗ್ಲಿಲ್ಲ. ಅಮಿತಾಬ್ ಬಚ್ಚನ್ ಆಗಲಿ ಜಯಾ ಬಚ್ಚನ್ ಆಗಲಿ ಸೊಸೆ ಜೊತೆಗೆ ಹೊರನೋಟಕ್ಕೆ ಕಾಣುವಷ್ಟು ಸಾಫ್ಟ್ ಇಲ್ಲ ಅನ್ನಲಾಗತ್ತೆ. ಅದರಲ್ಲೂ ಜಯಾ ಬಚ್ಚನ್ಗೆ ಮೈತುಂಬ ಈಗೋ ಇದೆಯಂತೆ, ಟಾಕ್ಸಿಕ್ ಪರ್ಸನ್ ಅಂತಲೇ ಹೇಳ್ತಾರೆ. ಇನ್ನು ಶ್ವೇತಾ ಬಚ್ಚನ್ ವಿಚಾರಕ್ಕೆ ಬರೋದಾದರೆ ಆಕೆ ಈಗಾಗಲೇ ಗಂಡನಿಂದ ಸಪ್ರೇಟ್ ಆಗಿ ತವರು ಸೇರಿದಾಳೆ. ಸೊ ಅಲ್ಲಿ ಆಕೆದೇ ದರ್ಬಾರು ಅನ್ನಲಾಗತ್ತೆ. ಇದೆಲ್ಲ ಸೇರಿ ಐಶ್ವರ್ಯ ಅಭಿಷೇಕ್ ದಾಂಪತ್ಯ ಬಿರುಗಾಳಿಗೆ ಸಿಕ್ಕಿದೆ. ಎಲ್ಲ ಸರಿ, ಆದರೆ ಅಭಿಷೇಕ್ಗೆ ಬುದ್ಧಿ ಇಲ್ವಾ? ಅಪ್ಪ ಅಮ್ಮ ಬೇಕು ನಿಜ, ಆದರೆ ಐಶ್ವರ್ಯಾಳನ್ನ ಕಳ್ಕೋತಾನೆ ಅಂದರೆ ತಲೆಯಲ್ಲಿ ಬ್ರೇನ್ ಇಲ್ಲ ಅಂತಾನೆ ಅನ್ಬೇಕಾಗತ್ತೆ. ಐಶ್ವರ್ಯ ಅನಂತ್ ಅಂಬಾನಿ ಮದುವೆಯ ರಿಸೆಪ್ಷನ್ಗೂ ಬರಲಿಲ್ಲ. ಮಗಳ ಜೊತೆ ಲಂಡನ್ನ ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾಳೆ. ಏರ್ಪೋರ್ಟ್ನಲ್ಲಿ ಅವರಿಬ್ಬರೇ ಹೋಗಿದ್ದನ್ನ ಮಾಧ್ಯಮದವರು ಗಮನಿಸಿದ್ದಾರೆ. ಮುಂದಿನ ಬೆಳವಣಿಗೆಗಳು ಏನಾಗತ್ತೆ ಅಂತ ಕಾದು ನೋಡಬೇಕು. ಏನೇ ಆದರೂ ಬ್ಯೂಟಿ ಕ್ವೀನ್ ಐಶ್ವರ್ಯ ಒಂಟಿಯಾಗೋದು ಮಾತ್ರ ಬೇಸರದ ಸಂಗತಿ. Thanks for watching.